मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನ್ಯೂಸ್ ಅಪ್ಡೇಟ್ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನೀವು ಬಿಜೆಪಿಯನ್ನ ಗೆಲ್ಲಿಸಬಾರ್ದು. ಗೆಲ್ಲಿಸಿದ್ರೆ ಅವ್ರು ಹೇಳೋದೇ ಉಲ್ಟಾ ಸೀದಾ ನ್ಯಾಯ. ಉಲ್ಟಾ ಸೀದಾ ನ್ಯಾಯ ಅಂದ್ರೆ ಅವರು ನಾವು ಗೆದ್ದಿರೋದೇ ಬ ಗೆದ್ರ ತಕ್ಷಣ ನಾವು ಭಗವಂತ, ನಾವು ಹೇಳಿದ್ದೇ ನ್ಯಾಯ, ನಾವು ಕೊಟ್ಟಿದ್ದೇ ತೀರ್ಪು ಅನ್ನೋ ರೀತಿ ಮಾತನಾಡ್ತಾರೆ. ಇವತ್ತು ನಾವು ಮುಂದೆ ಆ ರೀತಿ ಮಾತನಾಡ್ತಾರೆ ಅಂದ್ರೆ ಪಿಯೂಷ್ ಗೋಯಲ್, ಈ ಸಚಿವ ಪಿಯೂಷ್ ಗೋಯಲ್ ಒಂದು ದೊಡ್ಡ ಪರಮಾತ್ಮನ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಏನು ಅಂತಂದ್ರೆ ಇವ್ರು ಹೇಳ್ತಾ ಇರೋದು, ರಾಜ್ಯಗಳು ತಾವು ಕೊಟ್ಟ ತೆರಿಗೆಯ ಕೊಡುಗೆಯ ಅನುಸಾರ ಅನುದಾನಕ್ಕೆ ಬೇಡಿಕೆ ಇಡೋದು ಸಣ್ಣತನ ಸಣ್ಣತನ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ ಆದಾಯಕ್ಕೆ ನೀಡುವ ತೆರಿಗೆ ಕೊಡುಗೆಗೆ ಅನುಸಾರವಾಗಿ ಅನುದಾನ ಪಡೆಯೋದಕ್ಕೆ ಕೆಲವು ರಾಜ್ಯಗಳು ಬೇಡಿಕೆ ಇಡ್ತಾ ಇದ್ದಾವೆ. ಏನ್ ತಪ್ಪು? ಆದ್ರೆ ಇದ್ರ ಏನ್ ಹೇಳ್ತಾರೆ ಪಿಯೂಷ್ ಗೋಯಲ್ ಅಂದ್ರೆ, ದುರದೃಷ್ಟಕರ ಹಾಗೂ ಸಣ್ಣತನದ ಚಿಂತನೆ ಅಂತ ಹೇಳ್ತಾರೆ. ದೊಡ್ಡತನದ ಚಿಂತನೆ ಏನು? ಇದನ್ನ ಸಚಿವರು ಹೇಳ್ಬೇಕಾಗಿತ್ತು. ಕೇಂದ್ರ ಮತ್ತು ವಾಣಿಜ್ಯ ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರ ಟೀಕೆ ಇದು. ಇನ್ನು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಈಶಾನ್ಯದ ಎಂಟು ರಾಜ್ಯಗಳು ಹಾಗೂ ಪೂರ್ವಕ್ಕಿರುವ ಬಿಹಾರ, ಪಶ್ಚಿಮ ಬಂಗಾಳ, ಒಡಿಶಾ ಮತ್ತು ಜಾರ್ಖಂಡ್ ಅಂತಹ ರಾಜ್ಯಗಳು ಅಭಿವೃದ್ಧಿ ಹೊಂದಬೇಕು ಅನ್ನೋದು ಮೋದಿಯವರ ನಿಲುವು. ಜಾರ್ಖಂಡ್ ಅಂತಹ ರಾಜ್ಯಗಳು ಅಭಿವೃದ್ಧಿ ಹೊಂದಬೇಕು ಅನ್ನೋದು ಮೋದಿಯವರ ನಿಲುವು. ಅದಕ್ಕೆ ನೀವು ಈ ರೀತಿ ಹಣವನ್ನ ಕೇಳಬೇಡಿ. ನೋಡಿ, ದಕ್ಷಿಣ ಭಾರತ ರಾಜ್ಯಗಳು richest richest states in India, most resourceful states in India. ಈಗ ಹೇಳಿದ್ರಲ್ಲ ಇವರು ಸಚಿವರು ಹೇಳ್ತಾ ಇದಾರಲ್ಲ, ಬಿಹಾರ, ಪಶ್ಚಿಮ ಬಂಗಾಳ, ಒಡಿಶಾ ಮತ್ತು ಜಾರ್ಖಂಡ್ ಅಂತಹ ರಾಜ್ಯಗಳು. ಈ ರಾಜ್ಯಗಳಿಗೆ ಇವತ್ತಿಂದಲ್ಲ ಇವರಿಗೆ ದುಡ್ಡು ಕೊಡ್ತಾರೆ. ಈಗಾಗಲೇ ನಮ್ಮ ದೇಶ ಸ್ವತಂತ್ರ ಆದ ನಂತರ, ಹಣಕಾಸು ಆಯೋಗದ ರಚನೆ ಆದ ನಂತರದಿಂದಲೂ ಕೊಡ್ತಾ ಇದ್ದಾರೆ. ಆದ್ರೂ ಇವ್ರು ಇನ್ನೂ ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಸೋಜಿಗ ಅಂತಂದ್ರೆ, ಈ ರಾಜ್ಯಗಳು ಇವ್ರು ಹೇಳಿದ್ರಲ್ಲ ಈಗ ಪಶ್ಚಿಮ ಬಂಗಾಳ, ಬಿಹಾರ, ಒಡಿಶಾ ಮತ್ತು ಜಾರ್ಖಂಡ್ ಅಂತಹ ರಾಜ್ಯಗಳ ಜನರು ಎಲ್ಲಿ ವಾಸ ಮಾಡ್ತಾರೆ? ಅವರೆಲ್ಲ ಎಲ್ಲಿ ವಾಸ ಮಾಡ್ತಾರೆ ಜನ ಅಂದ್ರೆ ಬೆಂಗಳೂರಲ್ಲಿ, ನಮ್ಮ ಪಕ್ಕದಲ್ಲೇ ವಾಸ ಮಾಡ್ತಾ ಇರ್ತಾರೆ.
ಇಲ್ಲಿ ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡ್ಕೊಂಡು ಕಾಲ ಕಳ್ಕೊಂಡು ಆರಾಮಾಗಿರ್ತಾರೆ. ನಮ್ಮ ರಾಜ್ಯದ ತೆರಿಗೆ ಅಲ್ಲಿ ಅವ್ರಿಗೆ ಆರಾಮಾಗಿ ದುಡ್ಡು ಹರಿದೋಗುತ್ತೆ. ಇದು ಗೋಯಲ್ ಅವರ ನಿಲುವು. ರಾಷ್ಟ್ರೀಯ ಏಕಾತ್ಮಕ ಯಾತ್ರೆ, ಈ ಏಕಾತ್ಮಕ ಯಾತ್ರೆ ಏನಿದೆಯಲ್ಲ ಇದು ಅತ್ಯಂತ ಅಪಾಯಕಾರಿ ಮತ್ತು ಒಕ್ಕೂಟ ವ್ಯವಸ್ಥೆಗೆ, ಒಕ್ಕೂಟ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥ, ಈ ದೇಶದ ಸಂವಿಧಾನವನ್ನು ನಾಶ ಮಾಡ್ತಕ್ಕಂಥ, ಈ ದೇಶದ ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಕ್ಕಂಥ ಒಂದು ದೊಡ್ಡ ಅಸ್ತ್ರ ಈ ಏಕಾತ್ಮಕ ಯಾತ್ರೆ. ಅಂದ್ರೆ ಎಲ್ಲವನ್ನೂ ನಾವು ಡಿಸೈಡ್ ಮಾಡ್ತೀವಿ, ಎಲ್ಲ ನಾವು ತಗೋತೀವಿ, ನಾವು ಡಿಸೈಡ್ ಮಾಡ್ತೀವಿ. Who the hell you you are, ಯಾರು ನೀವು ಇವೆಲ್ಲ ಡಿಸೈಡ್ ಮಾಡಿ? ನಿಮಗೆ ಇವತ್ತು ನನ್ನ ಮನೆ ಹತ್ಕೊಂಡು ಉರಿತಾ ಇದೆ, ನಮ್ಮ ರಾಜ್ಯದ ಜನ ಸಾಯ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ನಮ್ಮ ರಾಜ್ಯದ ರೈತರಿಗೆ ನೀವು ಬೆಂಬಲ ಬೆಲೆ ಕೊಟ್ಟಿಲ್ಲ, ನಮ್ಮ ರಾಜ್ಯದಲ್ಲಿ ಫೈ ಮೈಕ್ರೋ ಫೈನಾನ್ಸ್ಗಳು ದಾಳಿ ನಡೆಸ್ತಾ ಇದ್ದಾವೆ, ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅದಕ್ಕೆ ನೀವು ತೀರ್ಮಾನ ಮಾಡಲ್ಲ. ನಾವು ನಾಲ್ಕು ಲಕ್ಷ ತೆರಿಗೆ ಕೊಟ್ರೆ, ನಾಲ್ಕು ಲಕ್ಷ ತೆರಿಗೆ ಕೊಟ್ರೆ ನೀವು ನಮ್ ನಮ್ಗೆ ಆರು ಸಾವಿರ ರೂಪಾಯಿ ಕೊಡ್ತೀರಾ. ಜಿ ಎಸ್ ಟಿ ತೆರಿಗೆ ಕೊಟ್ರೆ ಜಿ ಎಸ್ ಟಿ ನಮ್ಗೆ ಮೂರ್ ಸಾವಿರ ಕೊಡ್ತೀರಾ. ಇದು ಯಾವ ನ್ಯಾಯ? ಇದು ಬದಲಾಗ್ಬೇಕಲ್ವೇ? ಅಂದ್ರೆ ಯಾವ ರಾಜ್ಯದಲ್ಲಿ ಅರಣ್ಯ ಸಂಪನ್ಮೂಲ ಅಭಿವೃದ್ಧಿ ಆಗಿದೆ, ಶಿಕ್ಷಣ ಅಭಿವೃದ್ಧಿ ಆಗಿದೆ, ಜನಸಂಖ್ಯೆ ನಿಯಂತ್ರಣ ಆಗಿದೆ, ಆ ರಾಜ್ಯಗಳಿಗೆ ಶಿಕ್ಷೆ. ಇದು ಯಾವುದೂ ಮಾಡದೆ, ಉದ್ಯೋಗ ಸೃಷ್ಟಿ ಮಾಡದೆ, ಭ್ರಷ್ಟಾಚಾರ ಮಾಡಿಕೊಂಡು ಮತ್ತು ಆ ರಾಜ್ಯಗಳ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಆ ರಾಜ್ಯ ರಾಜ್ಯದ ರಾಜಕಾರಣಿಗಳು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಅವ್ರು ಮಾಡಿರ್ತಕ್ಕಂಥ ಅಪಾರ ಆಸ್ತಿಯನ್ನ ರಕ್ಷಿಸ್ತಾ ಅವ್ರ ಜೊತೆ ಸಮझौता ಮಾಡ್ಕೋತಾ ಇಡೀ ಭಾರತವನ್ನ ಗೆಲ್ತೀವಿ ಅಂತ ಹೊರಟಿರ್ತಕ್ಕಂಥದ್ದು ಈ ಏಕಾತ್ಮಕ ಯಾತ್ರೆ. ಈ ಏಕಾತ್ಮಕ ಯಾತ್ರೆಯನ್ನ ತಡಿದೆ ಹೋದ್ರೆ ಕೊನೆಗೆ ಈ ಒಕ್ಕೂಟ ವ್ಯವಸ್ಥೆ ಇರಲ್ಲ, ದಕ್ಷಿಣ ಭಾರತ ಇರಲ್ಲ, ಮತ್ತು ಈ ಯಾವ ನಾವು ಕೊಡ್ತಕ್ಕಂಥ ತೆರಿಗೆ ಹಣ, ಈ ತೆರಿಗೆ ಹಣ ಯಾರಿಗೋಗುತ್ತೆ, ಎಲ್ಲಿಗೋಗುತ್ತೆ, ಏನು ಹೋಗುತ್ತೆ ಅಂತ ಗೊತ್ತಾಗಲ್ಲ. ನಿನ್ನೆವರೆಗೂ ಶೀಶ್ ಮಹಲ್ ಅಂತ ಹೇಳಿ, ಶೀಶ್ ಮಹಲ್ ಅಂತೇಳಿ ಆ ಅರವಿಂದ್ ಕೇಜ್ರಿವಾಲ್ ಅವರ ಮನೆಯನ್ನ ಟೀಕೆ ಮಾಡ್ತಾ ಇದ್ರು. ಆದ್ರೆ ಅದೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕಟ್ಟಿದ್ದ ರಾಜ್ಮಹಲ್ ಅದಕ್ಕೆ ಎಷ್ಟು ಕೋಟಿ? ಡೆಲ್ಲಿ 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 ಗೇಟ್ ಅನ್ನ ರಿಪೇರಿ ಮಾಡೋದಕ್ಕೆ ಎಷ್ಟು ಕೋಟಿ ಖರ್ಚು? ಹೀಗೆ ಅದಕ್ಕೆ ಯಾರು ಖರ್ಚು ಮಾಡ್ತಾರೆ, ಹೇಗೆ ಖರ್ಚು ಮಾಡ್ತಾರೆ, ಇವ್ರು ಇದಕ್ಕೆ ಮಾನದಂಡ ಏನು, ಇವ್ರ ಮಾನದಂಡ ಏನು, ಇವ್ರು ನಮಗೆ ಕಮ್ಮಿ ಕೊಡೋದಕ್ಕೆ ಅವ್ರಿಗೆ ಜಾಸ್ತಿ ಕೊಡೋದಕ್ಕೆ ಕಾರಣ ಏನು? ಇದನ್ನ ಅವರು ಇಲ್ಲ ಅಭಿವೃದ್ಧಿ ಆಗಿಲ್ಲ, ಅವರು ಅಭಿವೃದ್ಧಿ ಆಗ್ಲಿ ಆಯ್ತಪ್ಪ, ನೀವು ಕಳೆದ ಹತ್ತು ವರ್ಷದಿಂದ ಮಾಡಿರೋ ಅಭಿವೃದ್ಧಿ ಆದ್ರೆ ಏನು ಅವ್ರಿಗೆ? ಅದ್ ನೀವು ಅಷ್ಟು ಅಭಿವೃದ್ಧಿ ಮಾಡ್ತಾ ಇದ್ರು ಕೂಡ ಅವ್ರು ಯಾಕೆ ಇಲ್ಲಿಗೆ ಬರ್ತಾರೆ? ಕರ್ನಾಟಕಕ್ಕೆ ಬೆಂಗಳೂರಿಗೆ ಬಂದು ಇಲ್ಲಿ ಬಂದು ಯಾಕೆ ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡ್ಕೊಂಡು ಯಾಕಿರ್ತಾರೆ? ಯಾಕೆ ಅವ್ರಿಗೆ ಜೀವನ ಬೇರೆ ಜೀವನ? ನೀವು ಅಲ್ಲೇ ನೀವೆಲ್ಲ ಅಭಿವೃದ್ಧಿ ಮಾಡ್ಬೋದಲ್ಲ. ಅಲ್ಲಿ ನೀವು ಯಾವುದೇ ಹೋಟ್ಲಿಗೆ ಹೋಗಿ, ಯಾವುದೇ ಅಂಗಡಿಗೆ ಹೋಗಿ, ಯಾವುದೇ ಪಾರ್ಕ್ ಹೋಗಿ, ಅಲ್ಲೆಲ್ಲ ನಿಮ್ಗೆ ಈ ಇದೇ ಬಿಹಾರಿಗಳು, ಇದೇ ಪಶ್ಚಿಮ ಬಂಗಾಳದವರು, ಒಡಿಸ್ಸಾದವರು, ಜಾರ್ಖಂಡ್ನವರು ಅಲ್ಲಿ ಅಲ್ಲಿ ಒಂದು ದೊಡ್ಡ ಮಟ್ಟದ ಕೆಲಸವನ್ನ ಮಾಡ್ತಾರೆ. ಇನ್ನು ದುರದೃಷ್ಟ ಅಂತಂದ್ರೆ ಹನ್ನೊಂದು ವರ್ಷಗಳಿಂದ ಈಶಾನ್ಯ ಮತ್ತು ಪೂರ್ವ ರಾಜ್ಯಗಳಿಂದ ಈ ಲೇಸರ್ ಫೋಕಸ್ ಅಂತ ಹೇಳ್ತಾರೆ. ಈ ಲೇಸರ್ ಫೋಕಸ್ ಹಾಕಿ ಲೇಸರ್ ಫೋಕಸ್ ಹಾಕಿ ನರೇಂದ್ರ ಮೋದಿಯವರು ಮಣಿಪುರ ಮಣಿಪುರದಲ್ಲಿ ಮಾಡಿರ್ತಕ್ಕಂಥದ್ದು ಯಾವುದು? ಮತ್ತು ಚಂಡೀಗಢ ಚಂಡೀಗಢ ಮತ್ತು ಛತ್ತೀಸ್ಗಢದಲ್ಲಿ ಇಡೀ ಅಲ್ಲಿಯ ಫಾರೆಸ್ಟ್ಗಳನ್ನ ಅದಾನಿಯ ಕಂಪನಿಗೆ ಮೈನಿಂಗ್ ಕೊಟ್ಟಿರ್ತಕ್ಕಂಥವ್ರು ಯಾರು? ಇದು ಯಾರಿಗೂ ಗೊತ್ತಾಗಲ್ವಾ? ಇದು ಇದು ಜನಕ್ಕೆ ಗೊತ್ತಾಗದೇ ಇರೋದ್ರಿಂದಲೇ, ಇದು ಗೊತ್ತಾಗದೇ ನಿಮ್ಮ ಆಟ ನಡೀತಾ ಇದೆ. ಮತ್ತು ಏಕತಾ ಯಾತ್ರೆ ಈ ರೀತಿ ಬುಲ್ಶಿಟ್ಗಳನ್ನ ಬಿಟ್ಕೊಂಡು ಕತೆ ಬಿಟ್ಕೊಂಡು ನೀವು ಕತೆ ಹೊಡ್ಕೊಂಡು ಕಾಲ ಕಳೀತೀರಾ. ಮತ್ತು ನಮ್ಮ ದೇಶದ ಅದರಲ್ಲೂ ದಕ್ಷಿಣ ಭಾರತದ ಟ್ಯಾಕ್ಸ್ ಅನ್ನ ಲೂಟಿ ಮಾಡಿ ನೀವು ಅಲ್ಲಿ ಹಂಚ್ತೀವಿ ಅಂತ ಹೇಳಿ ನೀವು ಬೆಳೀತಾ ಹೋಗ್ತೀರಾ. ನಿಮ್ಮ ನಿಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಇಡೀ ಹತ್ತು ವರ್ಷದಲ್ಲೇ richest party in the world ಆಗುತ್ತೆ. ಇದಕ್ಕೆ ಕಾರಣ ಏನು? ಯಾಕೆಂದ್ರೆ ನಾವು ಇಲ್ಲಿ ನಮಗೆ ಕೊಡ್ತಕ್ಕಂಥ ತೆರಿಗೆ ಹಣ ನಿಮ್ಗೆ ಬೇರೆ ಕಮಿಷನ್ ರೂಪದಲ್ಲಿ ನಿಮಗೆ ಬರುತ್ತೆ. ಈ ಕಮಿಷನ್ ರೂಪದಲ್ಲಿ ಬರೋದಕ್ಕೋಸ್ಕರನೇ ನೀವು ಅಲ್ಲಿ ಪ್ರಾಜೆಕ್ಟ್ಸ್ ಗಳನ್ನ ತಗೋತೀರಾ. ಅಂದ್ರೆ ಆ ಚಂದ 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 ಕೊಡಿ, ಕಾಮಗಾರಿ ಕೊಡಿ, ತಗೊಳ್ಳಿ, ಚಂದ ಕೊಡಿ, ಕಾಮಗಾರಿ ತಗೊಳ್ಳಿ. ಆ ಮೂಲಕ ನೀವು ಇಡೀ ಕಾಮಗಾರಿಗಳನ್ನ ನಡೆಸಿ ಆ ಬಿಜೆಪಿಯನ್ನ ರಿಚೆಸ್ಟ್ ಪಾರ್ಟಿ ಮಾಡ್ಕೊಳ್ಳೋದು ನಿಮ್ಮ ಉದ್ದೇಶ. ಅದಕ್ಕೆ ನಮ್ಮ ತೆರಿಗೆಯನ್ನ ಯಾಕೆ ಕೊಡಬೇಕು? ಇನ್ನು ಕೆಲವು ರಾಜ್ಯಗಳಲ್ಲಿ ನಾಯಕರು ನಾವಿನ್ನು ರಾಜಕೀಯ ಇದನ್ನು ರಾಜಕೀಯ ಮಾಡಲ್ಲ ಅಂತ ರಾಜ ರಾಜಕೀಯನೇ ಮಾಡ್ತಾರೆ. ಕೆಟ್ಟ ಬರೀ ರಾಜಕೀಯ ಅಲ್ಲ, ಕೆಟ್ಟ ರಾಜಕೀಯ, ಅತಿ ಕೆಟ್ಟ ರಾಜಕೀಯ ಮತ್ತು ಒಕ್ಕೂಟ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥ ದುಷ್ಟ ರಾಜಕೀಯ ನೀವು ಮಾಡ್ತಾ ಇದ್ದೀರಾ. ಇನ್ನು ಕೇಂದ್ರ ಇಂತಿಷ್ಟು ಹಿಂದಿರುಗಿಸ್ಬೇಕು ಅಂತ ಬೇಡಿಕೆ ಇಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿ ಮಹಾರಾಷ್ಟ್ರದ ಅಗಾಡಿ ವಿಕಾಸ್ ಅಗಾಡಿ ಸರ್ಕಾರವನ್ನ ಟೀಕೆ ಮಾಡ್ತಾರೆ. ಹಾಗೆ ಕರ್ನಾಟಕ, ತಮಿಳುನಾಡು, ತೆಲಂಗಾಣ ಮುಂತಾದ ಕೆಲವು ರಾಜ್ಯಗಳು ತಾವು ಕೊಟ್ಟಿರುವ ತೆರಿಗೆ ಮೊತ್ತವನ್ನು ಮರಳಿ ಕೊಡಿ, ನಾವು ಕೊಟ್ಟರು ನಮ್ಗೆ ಅಷ್ಟು ಮರಳಿ ಕೊಡಿ ಅಂತ ಹೇಳ್ತಾ ಇಲ್ಲ, ಅದು ನೀತಿಯನ್ನ ಬದಲಾಯಿಸಿ, ನೀತಿಯನ್ನ ಬದಲಾಯಿಸಿ. ನೀವು ನಮ್ಗೆ ಒಂದ್ ಲಕ್ಷ ಕೋಟಿ ಸಾಲ ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಯಾಕೆ ಸಾಲ ಕೊಡ್ತೀರಾ ನೀವು? ನಾವು ತೆರಿಗೆ ಕೊಟ್ರೆ ಹಣ ನಮಗ್ ಕೊಡಿ ಅಷ್ಟೇ, ನಿಮ್ ಸಾಲ ಬೇಕಾಗಿಲ್ಲ. ಸಾಲ ನೀವು ಕೊಟ್ಟುಕೊಳ್ಳಿ ಯಾರಿಗೆ? ಈ ಯಾವ ರಾಜ್ಯಗಳಿಲ್ಲ ನಿಮ್ಮ ಪ್ರೀತಿಯ ಏನು ಲೇಸರ್ ಲೇಸರ್ ಫೋಕಸ್, ಆ ಲೇಸರ್ ಫೋಕಸ್ ನೀವು ಸಾಲ ಕೊಡಿ. ಒಂದ್ ಲಕ್ಷ ಕೋಟಿ ಅಲ್ಲ, ಎರಡ್ ಲಕ್ಷ ಕೊಡಿ ನೀವು ತಂದು ಯಾವ ದೇಶದಿಂದ ಸಾಲ ಕೊಡಿ, ಮತ್ತೆ ಅದನ್ನು ತೀರಿಸೋ ಹಣೆ ಬರೋ ನೀವೇ ಹೊತ್ಕೊಳ್ಳಿ, ನಮ್ಗೆ ಯಾಕೆ ಹೊರಿಸ್ತೀರಾ? ಹಾಗೆ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಬಿಜೆಪಿ ನೇತೃತ್ವದ ಸರ್ಕಾರ ಈಶಾನ್ಯ ಭಾರತದಲ್ಲಿ ಸಂವೇದನಶೀಲರಾಗಿರೋದ್ರಿಂದ ಆ ಬಗ್ಗೆ ಚಿಂತಿಸುವ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಏನು, ಸದ್ಯ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಈಶಾನ್ಯ ಭಾರತ ವಿಚಾರದಲ್ಲಿ ಸಂವೇದನಶೀಲರಾಗಿರೋದ್ರಿಂದ ನಾವು ಈಗಿರೋ ಸರ್ಕಾರ ಅಂದ್ರೆ ಡಬಲ್ ಇಂಜಿನ್ ಸರ್ಕಾರ ಅಂದ್ರೆ ಅವ್ರು ಆಡಿದ್ದೇ ಆಟ, ಮಾಡಿದ್ದೇ ನೋಟ, ನೋಡಿದ್ದೇ ನೋಟ, ಮಾಡಿದ್ದೇ ಏನು ಎಲ್ಲ ನೀತಿ. ಸೊ ಹಂಗಿದ್ದಾಗ ಅವ್ರಿಗೆಲ್ಲ ಚೆನ್ನಾಗಿರುತ್ತೆ. ಸೊ ಹಿಂಗಿದ್ದಾಗ ಚೆನ್ನಾಗಿ ಇಡೀ ಲೂಟಿ ಮಾಡಿ ನಮ್ಮನ್ನ ಬರ್ಬಾದ್ ಮಾಡಿ ನಮ್ಮದೆಲ್ಲ ಕಿತ್ಕೊಂಡು ಬೇರೆಯವ್ರಿಗೆ ಕೊಡ್ತೀವಿ, ನಮಗೇ ಇಲ್ಲ ನೀವು ಬೇರೆಯವ್ರಿಗೆ ಕೊಡ್ತೀರಾ ಅಂತಂದ್ರೆ ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ಇದು ಯಾವ ಸಾಮಾಜಿಕ ನ್ಯಾಯ? ಇದ್ಯಾವ್ದು ಅಭಿವೃದ್ಧಿ ನೀತಿ? ಮೋದಿ ನಾಯಕತ್ವದಲ್ಲಿ ಈಶಾನ್ಯ ರಾಜ್ಯಗಳ ರಾಜಧಾನಿಗಳನ್ನು ರೈಲ್ವೆ ಮೂಲಕ ಸಂಪರ್ಕಿಸುವ ಕಾರ್ಯ ಪ್ರಗತಿಯಲ್ಲಿದೆ. ಅಂದ್ರೆ ನೀವು ಅಲ್ಲಿ ಕಾಡು ನಾಶ ಮಾಡಬೇಕು, ಅಲ್ಲಿ ಇರೋ ನೈಸರ್ಗಿಕ ಸಂಪನ್ಮೂಲಗಳನ್ನು ಲೂಟಿ ಮಾಡಬೇಕು, ಅದಾನಿಗೆ ಗಣಿಗಾರಿಕೆಯನ್ನ ಮಾಡ್ಕೊಡ್ಬೇಕು, ಆ ಗಣಿಗಾರಿಕೆಯನ್ನ ಸಾಗಿಸೋದಕ್ಕೆ ನಿಮ್ಗೆ ರೈಲ್ವೆ ಮಾರ್ಗ ಬೇಕು ನಿಮ್ಗೆ. ಇದು ಬಹಳ ಬಹಳ ಸ್ಪಷ್ಟವಾಗಿದೆ, ಗೊತ್ತಾಗಲ್ವಾ ಪಿಯೂಷ್ ಗೋಯಲ್? ಪ್ರಧಾನಿಯವರು ರಾಜ್ಯ ಈಶಾನ್ಯ ರಾಜ್ಯಕ್ಕೆ ಅರವತ್ತೈದಕ್ಕೆ ಹೆಚ್ಚು ಸಲ ಭೇಟಿ ನೀಡಿದ್ದಾರೆ. ಮಣಿಪುರಕ್ಕೆ ಯಾಕೆ ಭೇಟಿ ಕೊಟ್ಟಿಲ್ಲ?
ಎಪ್ಪತ್ತ ಐವತ್ತೆರಡು ಇಂಚಿನ ಎದೆಯ ಹಾ ಈ ಎದೆ ಯಾಕೆ ಅಲ್ಲಿ ಹೋಗಿ ಕೊಟ್ಟಿಲ್ಲ? ಅಲ್ಲಿ ಹೆಣ್ಮಕ್ಳು ಎದೆಯನ್ನ ಬಿಚ್ಚಿ ಎದೆಯನ್ನ ಆ ವಿಕಾರವಾಗಿ ತೋರಿಸ್ಕೊಂಡು ಅವ್ರನ್ನ ಎಲ್ಲ ಕೊಲೆ ಮಾಡಿದ್ರಲ್ಲ, ಅತ್ಯಾಚಾರ ಮಾಡ್ರಲ್ಲ, ಅದ್ಯಾಕೆ ಹೋಗ್ಲಿಲ್ಲ ಇವರು? ಈಶಾನ್ಯ ರಾಜ್ಯಕ್ಕೆ ಭೇಟಿ ನೀಡಿ ಅಲ್ಲಿನ ಪ್ರಾಕೃತಿಕ ಸೌಂದರ್ಯ ಮತ್ತು ಸಂಸ್ಕೃತಿಯನ್ನ ಕಣ್ತುಂಬಿಕೊಳ್ಳುವಂತೆ ಕರೆ ನೀಡಿದ್ದಾರೆ. ಅಲ್ಲಿ ಪ್ರಾಕೃತಿಕ ಸೌಂದರ್ಯ ಇಲ್ಲ, ಅಲ್ಲಿ ಅಲ್ಲಿ ನಡೀತಾ ಇರ್ತಕ್ಕಂಥ ಮತಾಂತರ, ಅಲ್ಲಿ ನಡೀತಾ ಇರ್ತಕ್ಕಂಥ ಲೂಟಿ, ದರೋಡೆ, ಅತ್ಯಾಚಾರ, ಇವುಗಳನ್ನ ನೋಡಿ ಕಣ್ತುಂಬಿಕೊಳ್ಬೇಕು. ಅಲ್ಲಿಗೆ ಪ್ರಧಾನಿ ಹೋಗ್ಬೇಕು. ಇದು ಪಿಯೂಷ್ ಗೋಯಲ್. ಇದು ಪಿಯೂಷ್ ಗೋಯಲ್ ಮೈಂಡ್ ಸೆಟ್ ಅಲ್ಲ, ಇದು ಇಡೀ ಭಾರತ ಸರ್ಕಾರದ ಮೈಂಡ್ ಸೆಟ್. ಈ ಭಾರತ ಸರ್ಕಾರ ಅಂದ್ರೆ ಯಾರು? ಯಾರು ಅಂದ್ರೆ ಮಾರ್ವಾಡಿಗಳ, ಗುಜರಾತಿಗಳ ಮತ್ತು ಸೇಟುಗಳ ಸರ್ಕಾರ ಇದು. ಇವರಿಗೆ ಯಾವುದೇ ಕಾರಣಕ್ಕೂ ಬೇ ಇವ್ರಿಗೊಂದು ವ್ಯಾಪಾರೀಕರಣ ವ್ಯಾಪಾರೀಕರಣ ಸರ್ಕಾರ ಮತ್ತು ಬಂಡವಾಳಶಾಹಿಗಳ ಪರ ಇರ್ತಕ್ಕಂಥ ಸರ್ಕಾರ. ಈ ಸರ್ಕಾರ ತಾನು ಈ ಬೇರೆ ರಾಜ್ಯಗಳ, ಸಮೃದ್ಧ ರಾಜ್ಯಗಳ ತೆರಿಗೆಯನ್ನ ಕಿತ್ಕೊಂಡು ಅದನ್ನ ಬೇರೆ ರೂಪದಲ್ಲಿ ಹಣವನ್ನು ಸಂಗ್ರಹಿಸಿಕೊಂಡು ಮತ್ತು ತಾನು ತನಗೆ ಓಟ್ ಹಾಕ್ತಕ್ಕಂಥ, ತನಗೆ ಮತ ಹಾಕ್ತಕ್ಕಂಥ, ತನ್ನ ಸಿದ್ಧಾಂತವನ್ನು ಒಪ್ತಕ್ಕಂಥ ರಾಜ್ಯಗಳಿಗೆ ಆ ದೊಡ್ಡ ಪ್ರಾಜೆಕ್ಟ್ಗಳನ್ನ ಕೊಡೋ ಹೆಸರನ್ನ ಕೊಟ್ಟು ಆ ಪ್ರಾಜೆಕ್ಟ್ಗಳನ್ನ ಅದನ್ನ ತನಗೆ ಬೇಕಾದವ್ರಿಗೆ ಟೆಂಡರ್ನ ಕೊಟ್ಟು ಆ ಟೆಂಡರ್ನಲ್ಲಿ ಅದರಲ್ಲಿ ವಂತಿಗೆ ತೆಗೆದುಕೊಂಡು ಚಂದ ಚಂದ ತೆಗೆದುಕೊಂಡು ತನ್ನ ಪಕ್ಷದ ಖಜಾನೆಯನ್ನ, ಆರ್ ಎಸ್ ಎಸ್ಗೆ ಬಿಲ್ಡಿಂಗ್ಗಳನ್ನ ನೂರಾರು ಸಾವಿರಾರು ಬಿಲ್ಡಿಂಗ್ಗಳನ್ನ ಮಾಡ್ತಕ್ಕಂಥ ಅತ್ಯಂತ ಅತ್ಯಂತ ದುಷ್ಟ ಸರ್ಕಾರ ಇದು. ಈ ಸರ್ಕಾರನ ಇವತ್ತು ನಾನು ನೋಡ್ತಾ ಇದ್ದೆ ವಿಶ್ವ ವಿಶ್ವ ಸುದ್ದಿಯನ್ನ. ಇವತ್ತು ಈಗಾಗಲೇ ನ್ಯೂಯಾರ್ಕ್ ನಲ್ಲಿ ಒಂದು ದೊಡ್ಡ ಚಳುವಳಿ ಆರಂಭವಾಗಿದೆ. Stop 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 Elon Musk, stop Elon Musk ಅಂತ ಶುರುವಾಗಿದೆ. ಎಲಾನ್, ಯಾಕಂದ್ರೆ ಎಲಾನ್ ಸ್ವತಃ ಟ್ರಂಪ್ಗಿಂತ, ಟ್ರಂಪ್ ಕುಣಿದಾಡಕ್ಕಿಂತ ಎಲಾನ್ ಮಸ್ಕ್ ಕುಣಿದಾಡಿ ಹೆಚ್ಚು. ಎಲಾನ್ ಮಸ್ಕ್ ನಾಜಿ ಸೆಲ್ಯೂಟ್ ಮಾಡ್ತಾರೆ, ನಾಜಿ ಸೆಲ್ಯೂಟ್. ಸೊ ಈ ಈ ಪಿಯೂಷ್ ಗೋಯಲ್ ಮಾಡ್ತಾ ಇರೋದು ಕೂಡ ಅದೇ ನಾಜಿ ಸೆಲ್ಯೂಟ್. ಅವ್ರಿಗೆ ಕೈ ಹಿಂಗ್ ಅಂತ ಇಲ್ಲ ಅಷ್ಟೇ, ಆದ್ರೆ ಮಾತುಗಳಲ್ಲಿ ಆ ನಾಜಿ ಆ ನಾಜಿಯ ಮಾತುಗಳಿವೆ. ಇದನ್ನ ಇವತ್ತು ಇಡೀ ಅಮೆರಿಕಾದ ಐವತ್ತು ರಾಜ್ಯಗಳಲ್ಲಿ, ಐವತ್ತಕ್ಕೂ ಹೆಚ್ಚು ರಾಜ್ಯಗಳು ಇವತ್ತು ಎಲಾನ್ ಮಸ್ಕ್ ವಿರುದ್ಧ, ಎಲಾನ್ ಮಸ್ಕ್ ಮತ್ತು ಟ್ರಂಪ್ ವಿರುದ್ಧ ಪ್ರತಿಭಟನೆ ಆರಂಭವಾಗಿದೆ. ಹಾಗೆ ಈ ಪಿಯೂಷ್ ಗೋಯಲ್ ವಿರುದ್ಧ, ಒಕ್ಕೂಟ ವ್ಯವಸ್ಥೆ ವಿರುದ್ಧ ಮಾತನಾಡ್ತಕ್ಕಂಥ, ನಮ್ಮ ರಾಜ್ಯದ ತೆರಿಗೆಯ ಪಾಲನ್ನ ನಮಗೆ ಕೇಳಬೇಡಿ ಅಂತ ಹೇಳ್ತಕ್ಕಂಥ ಈ ದುಷ್ಟ ಮಂತ್ರಿಯ ವಿರುದ್ಧ ನಾವೆಲ್ಲ ನಿಂತ್ಕೋಬೇಕಾಗಿದೆ. Stop Goyal, stop Modi, be beware of all these north agenda. One nation, one one culture, one leader, one party, one election is destroy the Indian constitution, destroy the Indian system, Indian administration. ನಾವು ಇದಕ್ಕೆ ಎಚ್ಚೆತ್ಕೋಬೇಕಾಗಿದೆ. ಕನ್ನಡಿಗರು, ಅದರಲ್ಲೂ ದಕ್ಷಿಣ ಭಾರತದ ಜನ ಎಚ್ಚೆತ್ಕೊಳ್ಳದೆ ಹೋದ್ರೆ ಕೊನೆಗೆ ಕೆಲವೇ ವರ್ಷಗಳು ಕೆಲವೇ ವರ್ಷಗಳಲ್ಲಿ ಯಾವ ಅಸ್ತಿತ್ವವೂ ಇಲ್ಲದೆ ಅವರ ಗುಲಾಮರಾಗಿ ಹೇಗೆ ಅಮೆರಿಕಾದಿಂದ ಜನರನ್ನ ಸರಪಳಿ ಕುತ್ತಿಗೆಗೆ ಸರಪಳಿ ಮತ್ತು ಆ ಕೈಗೆ ಬೇಡಿ ಹಾಕಿ ಕರ್ಕ ಬಂದ್ರು ಹಾಗೆ ನಮ್ಮನ್ನ ಇಲ್ಲಿ ದುಡಿಸ್ತಾರೆ. ಆ ದುಡಿಯೋದಕ್ಕೆ ನೀವು ಸಿದ್ಧರಾಗಿ, ಇಲ್ಲ ಅವ್ರನ್ನ ಪ್ರತಿಭಟಿಸಿ ಎಳೆದು ಬಿಸಾಕಿ ಅಧಿಕಾರದಿಂದ. ಈ ಎಚ್ಚೆತ್ಕೊಳ್ಳದವರೇ ಅಲ್ಲಿವರೆಗೂ ನಿಮಗೆ ನೆಮ್ಮದಿ ಇಲ್ಲ, ಉಳಿಗಾಲ. ಮತ್ತೊಮ್ಮೆ ಇನ್ನೊಂದು ಅಪ್ಡೇಟ್ ಅಪ್ಡೇಟ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.